ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಿಗ್ಮಾ ಆಸ್ಪತ್ರೆಯಲ್ಲಿ ಐನೂರಕ್ಕೂ ಹೆಚ್ಚು ಜನರಿಗೆ ಉಚಿತ ಕಿಡ್ನಿ ಆರೋಗ್ಯ ತಪಾಸಣೆ ಹಾಗೂ ಕಿಡ್ನಿ ದಾನಿಗಳಿಗೆ ಮತ್ತು ಪಡೆದವರಿಗೆ ರಾಜಮಾತೆಯಿಂದ ಸನ್ಮಾನ. ರಾಜಮಾತೆ ಪ್ರಮೋದಾದೇವಿ ಒಡೆಯರ್ ಅವರು ಜ್ಯೋತಿ ಬೆಳಗುವ ಮೂಲಕ ಚಾಲನೆ ನೀಡಿದರು. ಶಾಸಕರಾದ ಕೆ ಹರೀಶ್ ಗೌಡ, ಡಾಕ್ಟರ್ ಮೂರ್ತಿ, ವಿಎಸ್ಎಸ್ ಅಧ್ಯಕ್ಷರು ಮತ್ತು ಆಸ್ಪತ್ರೆಯ ನಿರ್ದೇಶಕರು, ಕಿಡ್ನಿ ಕಸಿ ತಜ್ಞರು ಡಾಕ್ಟರ್ ಕೆ ಎಂ ಮಾದಪ್ಪ, ನಿರ್ದೇಶಕರಾದ doctor Rajeshwari, nephrologist doctor Aniket Prabhakar, kidney ಕಸಿ ತಜ್ಞರಾದ ಡಾಕ್ಟರ್ ಸೋಮಣ್ಣ, ನಿರ್ದೇಶಕರಾದ ಶೈಲಶಂಕರ್, ವ್ಯವಸ್ಥಾಪಕ ನಿರ್ದೇಶಕರಾದ ಎಸ್ ಜ್ಞಾನಶಂಕರ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಡಾಕ್ಟರ್ ಮೂರ್ತಿಯವರು, ಇತರ ಗಣ್ಯರು, ಮಾನ್ಯರೇ ಅವರು ಮಹಿಳೆಯರೇ, ಇದೊಂದು ತುಂಬಾ ಸ್ಪೆಷಲ್ ದಿವಸ. ಯಾಕೆಂದ್ರೆ ನಾವು ವರ್ಲ್ಡ್ ಕಿಡ್ನಿ ಡೇ ಅಂದ್ರೆ ವಿಶ್ವ ಕಿಡ್ನಿ ದಿನಾಚರಣೆಯ ಪರವಾಗಿ ಪ್ರತಿ ವರ್ಷವೂ ಕಳೆದ ಎಂಟು ವರ್ಷಗಳಿಂದ ಆ, ಒಂದು ಶಿಬಿರವನ್ನು ಏರ್ಪಡಿಸ್ತೀವಿ. ಈ ಶಿಬಿರ ಯಾತಕ್ಕೆ ಮಾಡ್ತಾ ಇದ್ವಿ ಅಂದ್ರೆ ಈ ಕಿಡ್ನಿ ಕಾಯಿಲೆಯನ್ನು ಟ್ರೀಟ್ಮೆಂಟ್ ಮಾಡಲಿಕ್ಕೆ ಅಂತ ಅಲ್ಲ. ಈ ಈ ಶಿಬಿರದಲ್ಲಿ ಯಾರಿಗಾದರೂ ಕಿಡ್ನಿ ತೊಂದರೆ ಆಗುವ ಸಾಧ್ಯತೆ ಇದ್ದರೆ ಅದನ್ನು ಕಂಡುಹಿಡಿದು ಅವರಿಗೆ ಆ ತೊಂದರೆಯನ್ನ ನಿವಾರಿಸಲು, ಆ ತೊಂದರೆ ಬರದಂಗೆ ನೋಡಿಕೊಳ್ಳುವಂತ ಶಿಬಿರವನ್ನು ನಾವು ಆ- ಆಚರಿಸ್ತಾ ಇದ್ದೀವಿ. ಇದಕ್ಕೆ ತುಂಬಾ ಜನ ಸಾರ್ವಜನಿಕರು ಬಂದು ಅದರ ಉಪಯೋಗವನ್ನು ಪಡೀತಾ ಇದ್ದಾರೆ. ಇದರಲ್ಲಿ ಕೆಲವು ಪರೀಕ್ಷೆಗಳನ್ನು ನಾವು ಫ್ರೀಯಾಗಿ ಮಾಡ್ತಾ ಇದ್ದೀವಿ. ನಮ್ಮ ಹಾಸ್ಪಿಟಲ್ ಬಗ್ಗೆ ಮಾತಾಡೋದಂದ್ರೆ, ನಾವು ಈ ಹಾಸ್ಪಿಟಲ್ ಶುರು ಮಾಡಿದ್ದು ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯಲ್ಲಿ. ಈ ಸುಮಾರು ಹನ್ನೊಂದು ವರ್ಷಗಳಾಗಿವೆ. ಕಳೆದ ಎಂಟು ವರ್ಷಗಳಿಂದ ನಾವು ಈ ಶಿಬಿರವನ್ನು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದೀವಿ. ಈ ಆಸ್ಪತ್ರೆ ಒಂದು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗಿದೆ. ಇದರಲ್ಲಿ ಎಲ್ಲ ವಿಧವಾದ ರೋಗಗಳನ್ನು ಗುಣಪಡಿಸುವಂತಹ ಫೆಸಿಲಿಟೀಸ್ ಇದೆ, ತಜ್ಞರಿದ್ದಾರೆ. ನಮ್ಮ ಡಿಪಾರ್ಟ್ಮೆಂಟು ಅಂದರೆ ನೆಫ್ರೋಯುರಾಲಜಿ, ಅಂದರೆ ಕಿಡ್ನಿಗೆ ಸಂಬಂಧಪಟ್ಟ ಡಿಪಾರ್ಟ್ಮೆಂಟು. ಆರಂಭವಾದಾಗ ಸಣ್ಣದಾಗಿತ್ತು, ಆದರೆ ಇವಾಗ ದೊಡ್ಡದಾಗಿ ಬೆಳೆದು ಇದು ಆ, ರಾಷ್ಟ್ರೀಯ ಲೆವೆಲಲ್ಲೇ ರೆಕಗ್ನೈಸ್ ಆಗಿದೆ. ಅಂದ್ರೆ ನಾವು ಇವಾಗ ನಮ್ಮ ಹಾಸ್ಪಿಟಲ್ ಅಲ್ಲಿ ಡಿ ಎನ್ ಬಿ ಇಂದ ರೆಕಗ್ನೈಸ್ ಆಗಿ ಡಾಕ್ಟರೇಟ್ ಆಫ್ ನ್ಯಾಷನಲ್ ಬೋರ್ಡ್ ಅನ್ನುವ ಪದವಿಯನ್ನು ನೀಡುವ ಡಿಗ್ರಿಗೆ ಟ್ರೈನಿಂಗ್ ಮಾಡ್ತಾ ಇದ್ವಿ. ಕಳೆದ ಮೂರು ವರ್ಷದಿಂದ ನಮಗೆ ಆ ಪರ್ಮಿಷನ್ ಸಿಕ್ಕಿದೆ. ಅಂದ್ರೆ ಅದು ನಮ್ಮ ರಾಷ್ಟ್ರೀಯ ಲೆವೆಲ್ ಅಲ್ಲಿ ನಮಗೆ ರೆಕಗ್ನಿಷನ್ ಬಂದಿದೆ ಅಂತ ಹೇಳಬಹುದು. ಕರ್ನಾಟಕದಲ್ಲಿ ತಗೊಂಡ್ರೆ ನಾವು ಅತ್ಯುತ್ತಮ ಸೇವೆ ಮಾಡ್ತಾ ಇದ್ವಿ. ಕನ್ನಡದಲ್ಲಿ ಒಂದು ಹೆಸರು ಹೆಸರುವಾಸಿಯಾದ ಯೂರೋ ನೆಫ್ರಾಲಜಿ ಡಿಪಾರ್ಟ್ಮೆಂಟ್ ನಮ್ಮ ಸಿಗ್ಮಾ ಹಾಸ್ಪಿಟಲ್ ಇದೆ ಅಂತ ಹೇಳಲಿಕ್ಕೆ ತುಂಬಾ ಹೆಮ್ಮೆ ಪಡ್ತಾ ಇದ್ವಿ. ನಮ್ಮ ಹಾಸ್ಪಿಟಲ್ ಅಲ್ಲಿ ನಮ್ಮ ಹಾಸ್ಪಿಟಲ್ ಅಲ್ಲಿ ಯೂರೋನೆಫ್ರಾಲಜಿ ಡಿಪಾರ್ಟ್ಮೆಂಟ್ ಅಂದ್ರೆ ಕಿಡ್ನಿಗೆ ಸಂಬಂಧಪಟ್ಟ ರೋಗಗಳಿಗೆ ಶಸ್ತ್ರಚಿಕಿತ್ಸೆ ಆಗಲಿ ಅಥವಾ ಬೇರೆ ಮೆಡಿಕಲ್ ಥೆರಪಿ ಆಗಲಿ ಅತ್ಯಾಧುನಿಕ ರೀತಿಯ ಉಪಕರಣಗಳನ್ನು ಉಪಯೋಗಿಸಿ ಅತ್ಯಾಧುನಿಕ ರೀತಿಯಲ್ಲಿ ಸೇವೆ ಸಲ್ಲಿಸುವ ಆ, ಭಾಗ್ಯ ಹೊಂದಿದ್ದೀವಿ. ನಮ್ಮಲ್ಲಿ ಎಲ್ಲಾ ತರಹದ ಕಾಯಿಲೆಗಳಿಗೆ, ಕಿಡ್ನಿಗೆ ಸಂಬಂಧಪಟ್ಟ ಕಾಯಿಲೆಗಳಿಗೆ ಟ್ರೀಟ್ಮೆಂಟ್ ಮಾಡಬಹುದು ಅಂತ ನಾನು ಹೆಮ್ಮೆಯಿಂದ ಹೇಳಬಲ್ಲೆ. ಇಲ್ಲಿ ಬಂದವರಿಗೆ ಯಾವ ತರದ ಟ್ರೀಟ್ಮೆಂಟ್ ಕಿಡ್ನಿಗೆ ಸಂಬಂಧಪಟ್ಟ ಬೇಕಿದ್ರು ನಾವು ಅದನ್ನು ಒದಗಿಸಬಹುದು. ಅಷ್ಟೊಂದು ನಾವು ಪ್ರವೀಣರಾಗಿದ್ದೀವಿ. ಇವಾಗ ನಿಮಗೆ ಗೊತ್ತಿರಬಹುದು, ಓಪನ್ ಆಪರೇಷನ್ ಅನ್ನೋದು ತುಂಬಾ ಕಮ್ಮಿ ಆಗಿಬಿಟ್ಟಿದೆ. ನಮ್ಮ ಹಾಸ್ಪಿಟಲ್ ನಾವು ಕಿಡ್ನಿಗೆ ಓಪನ್ ಆಪರೇಷನ್ ಮಾಡೋದು ತುಂಬಾ ತುಂಬಾ ವಿರಳ. ಇವಾಗ ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡ್ತೀವಿ. ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಮಾಡುವಾಗಲೂ ಆ ಕಿಡ್ನಿನ ತೆಗೆಯೋದು ನಾವು ಓಪನ್ ಮಾಡಲ್ಲ, ನಾವು ಲ್ಯಾಪ್ರೋಸ್ಕೋಪಿ ಅಂತೀವಿ. ಸೂಕ್ಷ್ಮ ರಂಧ್ರದ ಮೂಲಕ ಕಿಡ್ನಿಯನ್ನು ಬಿಡಿಸ್ಬಿಟ್ಟು ಅದನ್ನ ತೆಗೆಯೋ ವಿಧಾನ ಮಾಡ್ತೀವಿ. ನಾವು ಇವಾಗಲೇ ಎಪ್ಪತ್ತೆರಡು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡಿದೀವಿ. ಪ್ರತಿಯೊಬ್ಬ ದಾನಿದು ಕಿಡ್ನಿನ ನಾವು ಲ್ಯಾಪ್ರೋಸ್ಕೋಪಿ ಮೆಥಡಿಂದಲೇ ತೆಗೆದಿರೋದು. ಅಂದ್ರೆ ಆ ದಾನಿಗೆ ವಿದಿನ್ ಟ್ವೆಂಟಿ ಫೋರ್ ಅವರ್ಸ್ ಎದ್ದು ಓಡಾಡ್ಬೋದು, ಕುಡಿಲಿಕ್ಕೆ ತಿನ್ಲಿಕ್ಕೆ ಕೂಡ ಶುರು ಮಾಡ್ಬೋದು. ಎರಡು ದಿವಸ ಮನೆಗೆ ಹೋಗ್ತಾರೆ, ಅವರಿಗೆ ಪ್ರೊಲಾಂಗ್ ರೆಸ್ಟ್ ಬೇಕಾಗಲ್ಲ, ಅವರು ಅವರ ಕಾರ್ಯ ಕಾರ್ಯ ನೋಡ್ಕೋಬಹುದು. ಆ ತರ ಚೇತರಿಕೆ ಚೇತರಿಕೆ ಆಗಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಆ ತರ ವಿಧಾನದಲ್ಲಿ ನಾವು ಇವಾಗ ಆಪರೇಷನ್ಸ್ ಮಾಡ್ತಾ ಇದ್ವಿ. ಅದನ್ನ ಹೇಳಲಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತಾ ಇದ್ದೀನಿ. ನಮ್ಮದು ಮೈಸೂರಲ್ಲಿ ಮೊದಲನೇದಾಗಿ ಶುರುವಾದ ಪ್ರೊಸೀಜರ್ ಅದು ಲ್ಯಾಪ್ರೋಸ್ಕೋಪಿಕ್ ಡೋನರ್ ನೆಫ್ರೆಕ್ಟಮಿ. ಇವಾಗ ಕೆಲವು ಕಡೆ ಮಾಡ್ತಾ ಇದ್ದಾರೆ. ನಾವು ಮಾಡಿದ ಸೆವೆಂಟಿ ಟೂ ಟ್ರಾನ್ಸ್ಪ್ಲಾಂಟ್ಸ್ ಅಲ್ಲಿ ಇಷ್ಟರವರೆಗೆ ಇಪ್ಪತ್ತ ನಾಲ್ಕು ಇಪ್ಪತ್ತೈದು transplants B P L card holders ಮಾಡಿದ್ವಿ. ಅಂದ್ರೆ ಬಿಲೋ ಪಾವರ್ಟಿ ಲೈನ್ ಇರುವಂತವ್ರದ್ದು ಕ್ಯಾಟಗರಿಯಲ್ಲಿ ಬಂದವರಿಗೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡ್ತಾ ಇದ್ವಿ. ನಾನು ಒಂದು ವಿಷಯ ಹೇಳ ಬಯಸ್ತೀನಿ ಇಲ್ಲಿ. ನಮ್ಮ ಹಾಸ್ಪಿಟಲ್ ಮೈಸೂರು ಡಿಸ್ಟ್ರಿಕ್ಟ್ಗೆ ಮೊಟ್ಟ ಮೊದಲನೇದು, ಆ ಒಂದೇ ಒಂದು ಹಾಸ್ಪಿಟಲ್ ಈ ತರದ ಆಪರೇಷನ್ಸ್ ಮಾಡ್ತಾ ಇರೋದು. ಬಿ ಪಿ ಎಲ್ ಕಾರ್ಡ್ ಅವರಿಗೆ ಟ್ರಾನ್ಸ್ಪ್ಲಾಂಟ್ ಮಾಡೋದು ನಮ್ಮ ಹಾಸ್ಪಿಟಲ್ ಮಾತ್ರ ಮೈಸೂರು ಡಿಸ್ಟ್ರಿಕ್ಟ್. ಇದು ದೊಡ್ಡ ಹೆಮ್ಮೆಯ ವಿಷಯ.
ತುಂಬಾ ಒಳ್ಳೆಯ ಕೆಲಸವನ್ನ ಸಿಗ್ಮಾ ಹಾಸ್ಪಿಟಲ್ ವತಿಯಿಂದ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ನಮ್ಮ ಮೈಸೂರಿನಲ್ಲಿ ಆರೋಗ್ಯಕ್ಕೆ ಹೆಚ್ಚಿನ ಗಮನವನ್ನ ನಮ್ಮ ರಾಜ ಮಹಾರಾಜರನ್ನು ಕೊಟ್ಕೊಂಡು ಬಂದಿರೋದನ್ನ ನಾವೆಲ್ಲರನ್ನು ನೋಡ್ಬೋದು. ಇವತ್ತು ಮೈಸೂರಿನಲ್ಲಿ ಇರುವಷ್ಟು ಆಸ್ಪತ್ರೆಗಳು ಆರೋಗ್ಯವನ್ನ ತುಂಬಾ ಚೆನ್ನಾಗಿ ಇಟ್ಕೊಳ್ಬೇಕು ನಮ್ಮ ಮೈಸೂರಿನ ಜನತೆ ಅಂತ ಅನ್ನೋದನ್ನ ಜಯಚಾಮರಾಜೇಂದ್ರ ಒಡೆಯರ್ ಅವರು, ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಎಲ್ಲರನ್ನು ಅತಿ ಹೆಚ್ಚು ಹಾಸ್ಪಿಟ್ಲ್ಗಳನ್ನ ಮೈಸೂರು ರಾಜ್ಯದಲ್ಲಿ, ಅದರಲ್ಲೂ ಮೈಸೂರು ನಗರದಲ್ಲಿ ಕೊಟ್ಟಿರುವಂತದ್ದನ್ನ ನಾವೆಲ್ಲರೂ ನೋಡ್ಬೋದು. ಈ ಕೆ ಆರ್ ಹಾಸ್ಪಿಟಲ್ ಇರ್ಬೋದು, ಚೆಲುವಾಂಬ ಹಾಸ್ಪಿಟಲ್ ಇರ್ಬೋದು, ಎಲ್ಲ ಹಾಸ್ಪಿಟ್ಲ್ಗಳನ್ನು ಅವತ್ತು ಕೊಟ್ಟಂತ ಕೊಡುಗೈ ಅದು ರಾಜಮನೆತನದವರು, ನಮ್ಮ ಒಡೆಯರ್ ಮನೆತನದವರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು.
ಅದನ್ನ ಆ ಪರಂಪರೆನ ಇನ್ನೂ ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತ ಅಂದ್ಬಿಟ್ಟು ಇವತ್ತು ಈ ನಮ್ಮ ಏನು ಸಿಗ್ಮಾ ಹಾಸ್ಪಿಟಲ್ ಅವರು ಮತ್ತೆ ವಿಶ್ವಶಾಂತಿ ಸಂಸ್ಥೆ ಅವರು ಕೊಟ್ಟ- ಆ ಸ್ವಾಮೀಜಿ ಲಕ್ಕಪ್ಪ ಸ್ವಾಮೀಜಿ ಅವರು ಕೊಟ್ಟಿರುವಂತಹ ನಿಜವಾಗ್ಲೂ ಶ್ಲಾಘನೀಯ ವಿಚಾರ. ಈ ಜಾಗವನ್ನ ಕಿಡ್ನಿ ವಿಚಾರಕ್ಕೆ ಬಂದಾಗ ಇವತ್ತು ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಕಿಡ್ನಿ ಸಮಸ್ಯೆಯಿಂದ ಬಳಲುವಂತ ಜನ ಜಾಸ್ತಿ ಆಗ್ತಾ ಇದ್ದಾರೆ ದಿನೇ ದಿನ. ನಾನು ಕೇಳಿದೆ ಇಲ್ಲಿ ಡಾಕ್ಟರ್ನ, ಅನಿಕೇತ್ ಅವ್ರನ್ನ ಮತ್ತೆ ಮಾದಪ್ಪ ಅವ್ರನ್ನ, ಎಷ್ಟು ಜನ ಡಯಾಗ್ನೋಸ್ ಮಾಡಿಸ್ತಾರೆ, ಬಂದು ಡಯಾಲಿಸಿಸ್ ಮಾಡಿಸ್ತಾರೆ ಪ್ರತಿ ದಿನ ಅಂತ. ಬರೀ ಇಪ್ಪತ್ತೈದು ಜನ ಅಂತ ಅಂದ್ರು. ಈಗ ನಮ್ಮ ಕೆ ಆರ್ ಹಾಸ್ಪಿಟಲ್ ಅಲ್ಲಿ, ನಮ್ಮ ಒಡೆಯರವ್ರು ಕೊಟ್ಟಿರುವಂತಹ ಹಾಸ್ಪಿಟಲ್ ಅಲ್ಲಿ ಇನ್ನೂರು ಬೆಡ್ ಐತೆ ಡಯಾಲಿಸಿಸ್ಗೆ ಪ್ರತಿದಿನ. ಅದು ಸಾಲದೆ ಇನ್ನೂ ಮುನ್ನೂರು ನಾನ್ನೂರು ಜನ ವಾಪಸ್ ಹೋಗುವಂತ ಪರಿಸ್ಥಿತಿ ನಮ್ಮ ಮೈಸೂರು ಜಿಲ್ಲೆಯಲ್ಲಿ. ಪ್ರೈವೇಟ್ ಹಾಸ್ಪಿಟಲ್ಗಳು ಬಂದ್ರೆ ಅವರಿಗೆ ದುಡ್ಡು ಕಟ್ಟಕ್ಕಾಗದೇ ಇರುವಂತಹ ಪರಿಸ್ಥಿತಿ ಇರುವಂತವ್ರು ಸುಮಾರು ಜನ ಇದ್ದಾರೆ. ಹಾಗಾಗಿ ನಾವು ಮೊನ್ನೆ ನಮ್ಮ ಬಡ್ಜೆಟ್ ಮೀಟಿಂಗ್ ವಿಚಾರವಾಗಿ ನಾನು ಮತ್ತೆ ಯದುವೀರ್ ಒಡೆಯರ್ ಅವರು ಬಂದಿದ್ರು ಆ ಮೀಟಿಂಗಿಗೆ. ಅವಾಗ ಇದ್ರ ಬಗ್ಗೆ ಚರ್ಚೆ ಮಾಡಿದ್ವಿ ಮುಖ್ಯಮಂತ್ರಿಗಳ ಹತ್ರ. ನಮ್ಗೆ ಇನ್ನೂ ಒಂದು ಐನೂರು ಬೆಡ್ ಡಯಾಲಿಸಿಸ್ ಮಾಡೋದಕ್ಕೇ ಒಂದು ಐನೂರು ಬೆಡ್ ಎಕ್ಸ್ಟ್ರಾ ನಮಗೆ ನೀವು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಆದ್ರೂ ಸರಿ, ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆದ್ರೂ ಸರಿ, ನಮ್ಗೆ ಅವಕಾಶ ಮಾಡ್ಕೊಡ್ಬೇಕು ಅಂತ ಅಂದ್ಬಿಟ್ಟು ಕೇಳಿದ್ವಿ. ಅದಾದ ನಂತರ ನೆಫ್ರೋ ಯೂರಾಲಜಿ ಅದೊಂದು ಯೂನಿಟ್ ನಮಗೆ ಬೇಕೇ ಬೇಕು. ಇವತ್ತು ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರೋರು ಸುಮಾರು ಜನ ಅವರೇ. ಕಿಡ್ನಿ ಟ್ರಾನ್ಸ್ಪ್ಲಾಂಟೇಷನ್ ಆಗಬೇಕು ಅಂತ ಅಂದ್ರೆ ತುಂಬಾ ದುಬಾರಿ ಆಗುತ್ತೆ, ಮತ್ತೆ ಅದಕ್ಕೆ ಸರಿಯಾದಂತ ವ್ಯವಸ್ಥೆ ಮೈಸೂರು ನಗರದಲ್ಲಿ ಇಲ್ಲ. ಪ್ರೈವೇಟ್ ಹಾಸ್ಪಿಟಲ್ ಮಾಡ್ತಾರೆ, ಕಿಡ್ನಿ ಡೊನೇಟರ್ಗಳು ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಲ್ಲ. ಕಿಡ್ನಿ ಯಾರು ಸಿಗುತ್ತೆ ಅವ್ರನ್ನ ಕಿಡ್ನಿ ಕೊಡಬೇಕು ಅಂತ ಅಂದ್ರೆ ಅದನ್ನ ಕರೆಕ್ಟ್ ವೇಲಿ ಏನು ಆಗ್ತಾ ಇಲ್ಲ ಅಂತ ಅಂತೆಲ್ಲ ಚರ್ಚೆ ಸಂಕ್ಷಿಪ್ತವಾಗಿ ಚರ್ಚೆ ಮಾಡಿದ ನಂತರ ಮುಖ್ಯಮಂತ್ರಿಗಳು ಇಮಿಡಿಯೇಟ್ ಆಗಿ ಡಯಾಲಿಸಿಸ್ಗೆ ನಮಗೆ ಹೆಚ್ಚು ಕಡಿಮೆ ಒಂದು ಟೂ ಹಂಡ್ರೆಡ್ ಬೆಡ್ಸ್ನ ಎಕ್ಸ್ಟ್ರಾ ಕೊಟ್ಟಿದ್ದಾರೆ. ಅದರಿಂದ ಸುಮಾರು ಜನಕ್ಕೆ ಉಪಯೋಗ ಆಗುತ್ತೆ. ಮತ್ತೆ ಈಗ ನಿಮ್ಮ ಹಾಸ್ಪಿಟಲ್ ಬಿ ಪಿ ಎಲ್ ಕಾರ್ಡ್ ಹೋಲ್ಡರ್ಸ್ಗಳಿಗೆ ನೀವು ಮಾಡೋಕ್ಕಾಗಲ್ಲ. ನೀವು ಅಂಥವ್ರನ್ನೆಲ್ಲರೂ ಹಾಸ್ಪಿಟಲ್ ಕಳಿಸಿದ್ರೆ ಆ ಥರ ಪರಿಸ್ಥಿತಿ ಇರುವಂಥವ್ರನ್ನ, ಮತ್ತೆ ಉತ್ತಮವಾದಂಥ ಡಾಕ್ಟರ್ಗಳು ಇದ್ದಾರೆ ನಮ್ಮಲ್ಲಿ. ಎಲ್ಲ ಡಾಕ್ಟರ್ಗಳು ಏನೋ ನಮ್ಮ ಪುಣ್ಯ, ಇನ್ನೂ ನಮ್ಮ ಕಾಲದಲ್ಲೂ ಡಾಕ್ಟರ್ಗಳು ಪ್ರಾಮಾಣಿಕತೆಯಿಂದ ಸೇವೆ ಮಾಡಬೇಕು ಅಂತ ನೀವೆಲ್ಲ ಇರೋದ್ರಿಂದ ನಾವೆಲ್ಲ ಇನ್ನು ಬದುಕಿದೀವಿ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಈ ಬೇರೆ ರಂಗಗಳಲ್ಲಿ ಎಲ್ಲ ರಂಗಗಳಲ್ಲೂ ಸ್ವಲ್ಪ ಸ್ವಲ್ಪ ತೊಂದರೆಗಳನ್ನ ನೋಡ್ತಾ ಇದೀವಿ. ಅದನ್ನೆಲ್ಲ ನನ್ನ ಒಬ್ಬ ರಾಜಕಾರಣಿಯಾಗಿ ಮಾತಾಡಕ್ ಹೋಗಲ್ಲ. ಈ ಡಾಕ್ಟರ್ಗಳಲ್ಲಿ ಅದಿನ್ನೂ ಆ ಮಟ್ಟಕ್ಕೆ ಇನ್ನೂ ಆಗಿಲ್ಲ. ಅದರಿಂದ ನಾವೆಲ್ಲರನ್ನೂ ಇವತ್ತು ಸಾಮಾನ್ಯ ಜನರು ಏನಾದ್ರೂ ಉಚಿತವಾಗಿ ಅವರ ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ಅವರ ಆರೋಗ್ಯ ಸುಧಾರಿಸಲಿಕ್ಕೆ ಸಾಧ್ಯವಾಗೋದು ನಮ್ಮ ಮೈಸೂರು ನಗರದಲ್ಲಿ ಯಾರ್ಯಾರು ಇದ್ದಾರೆ ಡಾಕ್ಟರ್ಗಳು ಅವರಿಂದ ಅಂತ ಹೇಳಿದ್ರೆ ತಪ್ಪಾಗಲಾರದು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ನಿಜವಾಗ್ಲೂ ಉತ್ತಮವಾದಂತ ಕೆಲಸ ಮಾಡ್ತಾ ಇದ್ದೀರಿ. ಈ ಕಾರ್ಯಕ್ಕೆ ಅಮ್ಮವ್ರನ್ನ ಕರೆಸಿದ್ದು ನಿಜವಾಗ್ಲೂ ಖುಷಿ ಪಡುವಂತ ವಿಚಾರ. ಅಮ್ಮವರು ಸಾಮಾನ್ಯವಾಗಿ ಯಾವ ಕಾರ್ಯಕ್ರಮಗಳಿಗೂ ಬರಲ್ಲ. ಈ ತರ ಸಾಮಾಜಿಕವಾಗಿ ಅಂದ್ರೆ ಈ ತರ ಎಸೆನ್ಷಿಯಲ್ ಇದು ಇದು ತುಂಬಾ ಉತ್ತಮವಾದಂತ ಕಾರ್ಯ ಇದು. ಕಿಡ್ನಿ ಸಮಸ್ಯೆಯಿಂದ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಇವತ್ತು ನಮ್ಮ ಮೈಸೂರು ಸಿಟಿ ಸೆನ್ಸಸ್ ಪ್ರಕಾರ ಹದಿನಾಲ್ಕು ಲಕ್ಷ ಹದಿನೈದು ಲಕ್ಷ ಪಾಪ್ಯುಲೇಷನ್ ಐತೆ. ಅದರಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾರೆ.
ಮಾಡಿ ಅಂದ್ರೆ ದಿನಕ್ಕೆ ಹತ್ತು ದಿನ ಹತ್ತು ಜನಕ್ಕೆ ಆದಂಗೆ ಆಗುತ್ತೆ. ದಿನಕ್ಕೆ ಹತ್ತು ಜನಕ್ಕೆ ತಜ್ಞರು ಒಬ್ಬೊಬ್ಬರಿಗೆ ಒಂದೊಂದು ಅರ್ಧ ಗಂಟೆ ಅಂತ ಡೆಡಿಕೇಟ್ ಮಾಡಿದ್ರು ಕೂಡ ಆಲ್ಮೋಸ್ಟ್ ಫೋರ್ ಅವರ್ಸ್ ಆಗೋಗುತ್ತೆ. ಅದು ಬಿಟ್ಟು ಆಮೇಲೆ ಆಪರೇಷನ್ಗೆ ಎಷ್ಟು ಟೈಮ್ ಇರುತ್ತೆ ಅಂದರೆ ಟೈಮ್ ಮ್ಯಾನೇಜ್ಮೆಂಟ್ ಮಾಡೋದು ಅವರ ಪ್ರೊಫೆಷನಲ್ಸ್ ಬಿಟ್ಟಿದ್ದು ಅಂತ ನಾವು ಅದ್ರ ಬಗ್ಗೆ ಅಷ್ಟು ಯೋಚನೆ ಮಾಡಕ್ ಹೋಗಲ್ಲ. ಆದರೆ ಅವ್ರಿಗೆ ಟೈಮ್ ಮ್ಯಾನೇಜ್ಮೆಂಟ್ ಜೊತೆಗೆ ಪ್ರೊಫೆಷನಲ್ ಮ್ಯಾನೇಜ್ಮೆಂಟ್ ಮಾಡೋದು ಎಷ್ಟು ಕಷ್ಟ ಅಂತ ಪ್ರೊಫೆಷನಲ್ ಇರೋರು ಮಾತ್ರ ಅರ್ಥ ಆಗುತ್ತೆ. ಮತ್ತೆ ಅದರದ್ದು ಅನುಭವ ಪಡೆಯೋ ಶಿಬಿರಾರ್ಥಿಗಳಿಗೂ ಕೂಡ ಗೊತ್ತಾಗುತ್ತೆ ಅದು. ನಾನಾದ್ರೂ ಒಂದು ಮಾತು ಇಲ್ಲಿ ಹೇಳಬೇಕು ಅಂತಂದ್ರೆ, ಇಲ್ಲಿ ಬಂದಿರೋ ತಪಾಸಣೆಗೆ ಬಂದಿರೋ ಶಿಬಿರಾರ್ಥಿಗಳಿಗೆ ಆದಷ್ಟು ಅದು ತೊಂದರೆ ಬಂದ ಮೇಲೆ ತಪಾಸಣೆಗೆ ಬರೋಕ್ಕಿಂತ ತೊಂದರೆ ಬರಕ್ ಮುಂಚೆನೆ ತಪಾಸಣೆ ಮಾಡಿಸ್ಕೊಂಡು ಆರೋಗ್ಯ ಕಾಪಾಡ್ಕೊಳ್ಳೋದು ಒಳ್ಳೇದು ಅಂತ ನಮ್ಮ ಭಾವನೆ. ಅದನ್ನ ಆ ರೀತಿಯಲ್ಲಿ ಎಲ್ಲರೂ ಸಹಕರಿಸಿದ್ರೆ ಬೇರೆಯವ್ರಿಗೂ ತೊಂದರೆ ಆಗಲ್ಲ, ನಮ್ಮ ಬದುಕು ಚೆನ್ನಾಗಿರುತ್ತೆ ಅಂತ ಹೇಳಿ ಇವತ್ತಿನ ದಿನ ವಿಶ್ವಶಾಂತಿ ಸಂಸ್ಥೆ ಮತ್ತೆ ಸಿಗ್ಮಾ ಹಾಸ್ಪಿಟಲ್ ಪ್ರೊಫೆಷನಲ್ಸ್ ಇಬ್ಬರು ಸೇರಿ ಒಂದು ಆಧ್ಯಾತ್ಮ, ಇನ್ನೊಂದು ಸರ್ವಿಸ್ ಓರಿಯೆಂಟೆಡ್, ಇವೆರಡೂ ಸೇರಿ ವಿಶ್ವಶಾಂತಿನವರು ಆರೋಗ್ಯ ತಪಾಸಣೆ, ಆರೋಗ್ಯ, ಆಧ್ಯಾತ್ಮ ಮತ್ತೆ ವಿದ್ಯೆ ಇನ್ಸ್ಟಿಟ್ಯೂಷನ್ಸ್ ಅಂತ ಈಗ ತಾನೇ ಗೊತ್ತಾಯ್ತು. ಜೊತೆಗೆ ನಮ್ಮ ಆರೋಗ್ಯ, ಮನಸ್ಸಿಗೆ ಶಾಂತಿ ಬರಬೇಕು ಅಂದ್ರೆ ಆರೋಗ್ಯ ಇರಬೇಕು, ಶಾಂತಿ ಇರಬೇಕು, ಮತ್ತೆ ಬದುಕಿಗೆ ಒಂದು ದಾರಿಗೆ ವಿದ್ಯೆ ಇರಬೇಕು. ಈ ಮೂರು ಇಲ್ಲಿ ಕಾಂಬಿನೇಷನ್ ಇರೋದ್ರಿಂದ ಈ ಎಲ್ಲ ಕಾರ್ಯ ಡಾಕ್ಟರ್ ಕೈಗುಣ ಎಲ್ಲರಿಗೂ ಚೆನ್ನಾಗಿ ಆಗ್ಲಿ ಅಂತ ಹಾರೈಸಿ, ಇನ್ನು ಮುಂದಕ್ಕೆ ಎಲ್ಲ ಪೇಷಂಟ್ ಯಾರ್ಯಾರು ಪೇಷಂಟ್ಸ್ ಅಂತ ಬರ್ತಾರೆ ಎಲ್ರಿಗೂ ಒಳ್ಳೇದಾಗ್ಲಿ, ಮತ್ತೆ ಇದೇ ತರ ಈ ಸಮಾಜ ಸೇವೆ ಮುಂದುವರಿಲಿ ಅಂತ ಹಾರೈಸಿ, ಶುಭ ಹಾರೈಸಿ ಇಲ್ಲಿ ನನ್ನ ಕರೆಸಿದ್ದಕ್ಕೆ ಎಲ್ಲರಿಗೂ ಅವರ ಟೀಮ್ ಎಲ್ರಿಗೂ ನನ್ನ ಧನ್ಯವಾದ.
ಆ, ಗಣ್ಯರಿಗೆ ನಮಸ್ಕಾರ. ಮೇಡಮ್, ಸರ್, ನಮ್ಮ ಇನ್ವಿಟೇಷನ್ ಆಕ್ಸೆಪ್ಟ್ ಮಾಡಿದ್ದಕ್ಕೆ ತುಂಬಾ thanks. ನಮ್ಮ ಮೇಲೆ ನಂಬಿಕೆ ಇಟ್ಟಿರೋ ಪೇಷಂಟ್ಸ್ ಮತ್ತೆ ಇಷ್ಟು ಜನ ಬಂದಿರೋದು ಅವ್ರಿಗೆ ಸ್ಪೆಷಲ್ ಧನ್ಯವಾದಗಳು. ಈ ನಮಗೆ ಒಂದು ಚಾನ್ಸ್ ಕೊಟ್ಟಿದ್ದೀರಾ ನಿಮ್ಗಳಿಗೆ ಸೇವೆ ಮಾಡೋದಕ್ಕೆ. ಆಮೇಲೆ ಸಿಗ್ಮಾ ಆಸ್ಪತ್ರೆಯ ಆ, ನಿರ್ದೇಶಕರು ಮತ್ತೆ ಡೈರೆಕ್ಟರ್ಸು ನಮ್ಮೆಲ್ರಿಗೂ ಚೆನ್ನಾಗಿ ನೋಡಿಕೊಂಡು ಒಳ್ಳೆ ಎನ್ವೈರ್ಮೆಂಟ್ ಕೊಟ್ಟಿದ್ದಕ್ಕೂ ತುಂಬಾ ತುಂಬಾ thanks ಎಲ್ರಿಗೂ. ಈಗ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಂದ್ರೆ ಯಾರಿಗೆ ಕಿಡ್ನಿ ಫೇಲಿಯರ್ ಆಗಿರುತ್ತೆ, ಅವ್ರಿಗೆ ಮುಂದೆ ಬದುಕಬೇಕು ಅಂದ್ರೆ ಡಯಾಲಿಸಿಸ್ ಅವಶ್ಯಕತೆ ಇರೋವಾಗ ಅಂತವ್ರಿಗೆ ಒಂದು ಆಪರೇಷನ್ ಮಾಡಿ ಇದನ್ನ ಇದರಿಂದ ಈ ಡಯಾಲಿಸಿಸ್ ಇಂದ ಆಚೆ ಬರೋದಕ್ಕೆ ಒಂದು ದಾರಿ. ಇದಕ್ಕೆ ಪಡೆಯೋದ್ ಕಿಡ್ನಿ ಪಡೆಯೋದಕ್ಕೆ ಎರಡೇ ದಾರಿ ಇರೋದು: ಯಾರು ಫ್ಯಾಮಿಲಿಯಿಂದ ಡೊನೇಟ್ ಮಾಡಬೇಕು ಅಥವಾ ಬ್ರೈನ್ ಡೆಡ್ ಆಗಿರೋ ಬ್ರೈನ್ ಡೆಡ್ ಆಗಿರೋ ಮನುಷ್ಯನಿಂದ ಕಿಡ್ನಿ ತೆಗೆದು ನಮ್ಗೆ ಕೊಡ್ಬೇಕು. ಈ ವೈಫಲ್ಯತೆಯಿಂದ ಎಷ್ಟು ಜನ ಬಳಲ್ತಾ ಇದ್ದಾರೆ ಅಂದ್ರೆ, ನಾವು ಎಲ್- ಎಲ್ಲಾ ಪೇಷಂಟು ಈ ಕಿಡ್ನಿಗೆ ವೇಟ್ ಮಾಡ್ತಾ ಇದ್ರೆ ಆಗ ಒಂದ್ ಐದು ವರ್ಷ ತನಕನೂ ಕಿಡ್ನಿ ಸಿಗದೆ ಇರೋ ಸಂದರ್ಭ ಈಗ ಮೈಸೂರು ಮತ್ತೆ ಅಕ್ಕಪಕ್ಕ ಜಿಲ್ಲೆಯಲ್ಲೆಲ್ಲ ಇದೆ. ಅದಕ್ಕೆ ಅವರ ಕುಟುಂಬದಲ್ಲಿ ಆದ ದೊಡ್ಡ ಮನ್ಸ್ ಮಾಡಿರೋ ಕೆಲವು ಡೋನರ್ಸ್ ಎಲ್ಲ ಅವರು ಅವರ ಆಪರೇಷನ್, ಅವ್ರಿಗೆ ಏನೂ ತೊಂದರೆ ಇಲ್ಲದೆ ಇರೋವಾಗ್ಲೂ ಅವ್ರ ಆಪರೇಷನ್ ಮಾಡಿಸ್ಕೊಂಡು ಅವ್ರಿಗೆ ಅವರ ಕುಟುಂಬದವ್ರಿಗೆ ಕಿಡ್ನಿನ ದಾನಿ ದಾ- ದಾನ ಮಾಡಿ ಆ, ಈ ದೊಡ್ಡ ಕೆಲಸವನ್ನು ಮಾಡಿರೋದಕ್ಕೆ, ಆಮೇಲೆ ಅದನ್ನ ಮಾಡೋದಕ್ಕೆ ನಮ್ಮ ಆಸ್ಪತ್ರೆನ ನೀವು ಉಪಯೋಗಿಸ್ಕೊಳ್ಳೋದಕ್ಕೆ ನಿಮ್ಮೆಲ್ರಿಗೂ ಇನ್ನೊಂದ್ಸತಿ ಧನ್ಯವಾದ.